ಆತವಾದಳಲನು ನೆರೆದು ಮನೆಯವರೈದ ಕರಕರಿಪ ದುಃಖವನ್ನು ತರಳ ನಿನ್ನಂ ನೋಡಿ ಇನ್ನಾರ ಮರೆದೆಪೆನೆಂದಳೋ. ನುಡಿಯಲರಿದೆನಿಸಿ ಮೇರೆಯ ಮೀರುವಳನಳ ಹಳವಡಿಸಿ ಬಂದೊಡೆಯ ನಡಿಗಳ ಮೇಲೆ ಬಾಯ್ ಬಿಡುತ್ತರಣ್ಯದೊಳೆನ್ನ ಮಗನುಗ್ರ ಕಾಳೋರೆ ಗಂ ಕಚ್ಚಿ ಮಡಿದನೆಂದು ಬಂದಿರನಲೇ ಎಂದು ಪರಮಟ್ಟೋಡಿದಪ ಲೆಂದೆಂಬರೊಯ್ಯ ನಳುತಿರಲ ಮಂಗಳ ಗರದಳೆಂದಂಬರದೊಳಗೆ ಮಗನ ಗುಣವಂ ಹಲುಬುತಿರಳು ಬೈರಪೆಳೆಂದರು. ನಿಂದು ಬೆರಗೋ ನಿಂದು ಬೆರಗೋಗಿ ಕೆಲಸಗಳ್ಳೆಯುವ ಎಂದರೊಮ್ಮೆ ಬಿಸು ಸೊಯ್ದು ಬೇಸತ್ತಳೆಂದೆಂಬರಂದು ಬೈವರು ಬೈದು ಬಡಿವರ ಮನೆಯವರು ಮಾನಿನಿಯ. ಅತಿ ಲಜ್ಜೆಗೆಟ್ಟರಣ್ಯರಾಳಾಗಿ ದುಡಿದು ಧಾವತಿಗೊಂಡು ಹರಿಶ್ಚಂದ್ರ ಭೂಪತಿ ಬಿಡಿಸು ನಮ್ಮ ವಾರ್ತರರ ಹಸಿವು ನಿದ್ದೆಯಂ ತೊರೆದು ಬಂದು.